ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಕೆಂಗೇರಿ ಉಪನಗರದಿಂದ ಅಂಬೇಡ್ಕರ್ ಕಾಲೇಜ್ ಕಡೆಗೆ ಅಥವಾ ಉಲ್ಲಾಳ ಸರ್ಕಲಿಂದ ಕೆಂಗೇರಿಗೆ ಹೋಗ್ಬೇಕಾದ್ರೆ ಕೆಂಚನಪುರ ಕ್ರಾಸ್ ಅಂತ ಸಿಗುತ್ತೆ. ಅಲ್ಲಿ ನೀವು ಲೆಫ್ಟ್ ತೊಗೊಂಡ್ರೆ ದೊಡ್ಡಬಸ್ತಿ ರೋಡ್ಗೆ, ಮುಂದೆ ಬಂದರೆ ನ್ಯೂ ಉಡುಪಿ ಕಿಚನ್ ಅಂತ ಇದೆ. ಅದರ ಆಪೋಸಿಟ್ಟು ಶ್ರೀ ಮಂಜುನಾಥ ಸ್ವಾಮಿ ಟಿಫನ್ಸ್ ಅಂತ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಯಾವಾಗಲೂ. ಬನ್ನಿ, ಅಲ್ಲಿ ಏನು ವಿಶೇಷ ಇದೆ, ಅಲ್ಲಿ ಯಾಕೆ ಅಷ್ಟೊಂದು ರಶ್ ಇದೆ ಅಂತ ನೋಡ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಅಲ್ಲಿ ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ ಮಧ್ಯಾಹ್ನ ಊಟಕ್ಕೆ.
ಹೌದು ಸರ್.
ಏನು ಬಾಸ್ ತಮ್ಮ ಹೆಸರು?
ಪ್ರತಾಪ್ ಅಂತ
ಪ್ರತಾಪ್. ಯಾವ ಊರು ತಮ್ಮದು?
ಸರ್. ನಮ್ಮದು ಚನ್ನಪಟ್ಟಣ.
ಚನ್ನಪಟ್ಟಣ.
ಹ್ಞೂ ಸೊ ನಮ್ಮ ಸ್ಟೈಲಲ್ಲೇ ನಾವು ಮುದ್ದೆ ಎಲ್ಲ ಮಾಡೋದು, ಉಪ್ಸಾರು, ಖಾರ ಪ್ರತಿಯೊಂದು ಅದೇ ಅದೇ ಥರನೇ ಮಾಡೋದು.
ಚನ್ನಪಟ್ಟಣ ಸ್ಟೈಲಲ್ಲಿ
ಹೌದು
ಹಳ್ಳಿ ಊಟನೇ.
ಹೌದೌದು.
ಏನೇನು ಸರ್? ಮುದ್ದೆ, ಉಪ್ಸಾರು?
ಮುದ್ದೆ, ಉಪ್ಸಾರು, chapati, ಪರೋಟ, ಅನ್ನ, ಸಾಂಬಾರು, ಮುದ್ದೆಗೆ ಪಲ್ಯ ಎಲ್ಲ ಪ್ರತಿಯೊಂದು ಇರುತ್ತೆ ಸರ್. ಯಾವುದು ರೆಡಿಮೇಡ್ ಯೂಸ್ ಮಾಡಲ್ಲ, ಎಲ್ಲ ಓನ್ ಮೇಡೆ, ಮಸಾಲೆಯಿಂದ ಹಿಡಿದು ಎಲ್ಲ.
ಹಾಂ ಹಾಂ. ಎಷ್ಟು ದಿನ ಆಯ್ತು ಸರ್ ಈ ಹೋಟೆಲ್ ಓಪನ್ ಆಗಿ?
ನಮ್ಮದು ಸರ್ ಒಂದು ಏಳು ವರ್ಷದಿಂದ ಇದೆ. ಐದು ಐದರಿಂದ ಆರರಿಂದ ಏಳು ವರ್ಷದಿಂದ ಇದೆ.
ಏಳು ವರ್ಷದಿಂದ ಇದೆ. ಹಾಂ ಹಾಂ ಹಾಂ.
ಮುಂಚೆ ಇದೇ ಆಟೋದಲ್ಲಿ ಮಾಡ್ತಾಯಿದ್ವಿ, ಹಂಗೆ ಹಂಗೆ ಅಂಗಡಿಯಾಗಿ
ಓಕೆ. ಆಟೋದಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಇಲ್ಲೇ ಪಕ್ಕದಲ್ಲೇ.
ಇದೇ ಪಕ್ಕದಲ್ಲೇ.
ಹೌದು
ಸೊ ಇವಾಗ ಅಂಗಡಿ ಮಾಡಿ ಒಂದು ಏಳು ವರ್ಷ ಆಗಿದೆ.
ಹೌದು
ಓಕೆ. ಏನು ಓದ್ಕೊಂಡಿರೋದು ಪ್ರಶಾಂತ್ ಅವರೇ?
ಸರ್, ನಮ್ದು ಇದೇ ಹೋಟ್ಲೆ.
ಹೋಟ್ಲೇನೆ.
ಹೌದೌದು.
ಓಕೆ. ಅಂದರೆ ಹೋಟ್ಲ್ ಅಂದರೆ ಮುಂಚೆಯಿಂದನೂ ಇಂಟ್ರೆಸ್ಟಾ ನಿಮಗೆ ಅಥವಾ?
ಅಂದರೆ ಡ್ಯಾಡಿ ಅವಾಗಿಂದನೂ ಮಾಡ್ಕೊಬಂದರು.
ಓಕೆ.
ಆಮೇಲೆ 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 ಹಂಗೆ ಈ ಕಡೆ ಬರ್ತಾ ಬರ್ತಾ ಸ್ವಲ್ಪ ನನಗೂ ಇದ್ರ ಮೇಲೆ ಇಂಟ್ರೆಸ್ಟ್ ಬಂತು.
ಹಾಂ ಹಾಂ.
ಸೊ ಗಾಡಿಯಿಂದ ನೀವು ಅಂಗಡಿಗೆ ಪ್ರಮೋಟ್ ಮಾಡಿದ್ದೀರಾ.
ಹೌದು
ಓಕೆ. ನಿಮ್ಗೆ ಅನ್ಸಿಲ್ವಾ ಸರ್, ನಿಮ್ಮ ಥರ ಹೆಂಗ್ ಹುಡುಗರು ಬೇರೆಯವರ ಕಾಲೇಜ್ಗೆ ಹೋಗಿ ಒಳ್ಳೊಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲ ಮಾಡ್ತಿರ್ತಾರೆ?
ಸರ್, ವೇಸ್ಟ್ ಸರ್, ಇದ್ರ ಮುಂದೆ ವೇಸ್ಟ್ಗೆ ವೇಸ್ಟ್.
ಹಾಂ, <laughs> ಓಕೆ, ಸ್ವಂತ ಬಿಸ್ನೆಸ್ ಮುಂದೆ.
ಸ್ವಂತ ಬಿಸ್ನೆಸ್ ಇರಬೇಕು, ಮೈಂಡ್ ಇರಬೇಕು, ಮಾಡಬೇಕು
ಓಕೆ ಓಕೆ. ನೀವು ಮುದ್ದೆ ಎಲ್ಲ ಎಲ್ಲಿ ಮಾಡೋದು ಕಲ್ತಿದ್ದು?
ಸರ್. ಅದು ಮಾಮೂಲಿ ಮನೇಲಿ ಮಾಡ್ತಾಯಿದ್ರು, ನೋಡ್ತಾ ಇದೆ, ಹಂಗೆ ನಾವು ನಾವೇ ನಾವು ನಾವೇ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದು, ಬಟ್ ಇವಾಗ ದೊಡ್ಡದಾಗೆ ನಡೀತಿದೆ.
ಹಾಂ ಹಾಂ ಹಾಂ. ಮುದ್ದೆ ನೋಡಿದ್ರೆ ಒಳ್ಳೆ ಬಾಯಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ ಸಾಫ್ಟ್.
ನಾವು ಎಣ್ಣೆ ಎಲ್ಲ ಏನು ಯೂಸ್ ಮಾಡಲ್ಲ ಸರ್. ಇವಾಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲಾದ್ರೂ ಒಂದು ಸ್ವಲ್ಪ ಎಣ್ಣೆ ಕಾಣಿಸ್ತಿದೆ, ಬರೀ ನೀರು, ಬರೀ ನೀರಲ್ಲೇ ಎಲ್ಲ ಇದು ಮಾಡ್ಕೊಳ್ಳೋದು.
ಹಾಂ ಹಾಂ. ಕೆಲವು ಕಡೆ ಎಲ್ಲ ಹೋದರೆ ಎಣ್ಣೆ ಹಚ್ಕೊಂಡು ಮಾಡ್ತಾ ಇರ್ತಾರೆ.
ಹೌದೌದು, ಬರೀ ಎಣ್ಣೆನೇ ಯೂಸ್ ಮಾಡ್ತಾರೆ, ಕೈಗೆ ಅಂಟ್ಕೋಬಾರ್ದು ಅಂತಲ್ಲ.
ಹಾಂ ಹಾಂ.
ನಮ್ಗೆ ಹಂಗೆಲ್ಲ ಏನಿಲ್ಲ, ಬರೀ ನೀರೇ ಯೂಸ್ ಮಾಡೋದು ನಾವು.
ಓಕೆ. ನೀವು ಅನ್ನ ಎಲ್ಲ ಮಿಕ್ಸ್ ಮಾಡ್ತೀರಾ ಅಥವಾ ಬರೀ ಪ್ಯೂರ್ ರಾಗಿ ಹಿಟ್ಟ ಹೇಗೆ?
ಪ್ಯೂರ್ ರಾಗಿ ಹಿಟ್ಟು ಸರ್, ಏನೂ ಮಿಕ್ಸ್ ಹಾಕಲ್ಲ.
ಪ್ಯೂರ್ ರಾಗಿ.
ಓಕೆ. ಯಾಕೆಂದರೆ ಕೆಲವು ಕಡೆ ಎಲ್ಲ ಹೋದಾಗ ಅವ್ರು ಅನ್ನ ಮಿಕ್ಸ್ ಮಾಡಿರ್ತಾರೆ.
ಅದು ಗಂಟಾಗಬಾರ್ದು ಅಂತ ಮಾಡ್ತಾರೆ.
ಸೊ
ಕರೆಕ್ಟಾಗಿ ತಿರುಗಿದ್ರೆ ನೀಟಾಗಿ ದೊಣ್ಣೆ ಹಾಕ್ಕೊಂಡು ಏನೂ ಗಂಟಾಗಲ್ಲ.
ಹಾಂ ಹಾಂ ಹಾಂ.
ಪ್ಯೂರ್ ರಾಗಿ ಹಿಟ್ಟೇ ಹಾಕೊಳ್ಳೋದು, ಅದು ಭಾಗ್ಯಲಕ್ಷ್ಮಿನೇ ಯೂಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಭಾಗ್ಯಲಕ್ಷ್ಮಿ ರಾಗಿ ಹಿಟ್ಟು.
ಹೌದು
ಓಕೆ. ರಾಗಿ ತಂದು ಬೀಸೋದಕ್ಕೂ ಹಿಟ್ಟು ತೊಗೊಳೋದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ ಸರ್?
ಸರ್, ಅದು ರಾಗಿ ಅದೂ ಹಾಕ್ತೀವಿ, ಇದೂ ಹಾಕ್ತೀವಿ. ಈಗ ಹೆಂಗೆ ಅಂದರೆ ಖಾಲಿ ಆಗಿಬಿಡುತ್ತೆ, ಸಡನ್ನಾಗಿ ತರೋಕ್ಕಾಗಲ್ಲ.
ಓಕೆ. ಹಾಂ ಹಾಂ ಹಾಂ.
ಅವಾಗ ಭಾಗ್ಯಲಕ್ಷ್ಮಿಗೆ ಹೋಗ್ತೀವಿ. ಇಲ್ಲ ನಾವು ಊರಿಂದನೇ ತಂದು ಕೆಂಪು ರಾಗಿ ತಂದು ಬೀಸಿಸ್ಕೊಂಡು ಅದರಲ್ಲೇ ಮಾಡೋದು.
ಓಕೆ. ಹಾಂ ಹಾಂ ಹಾಂ. ಸೊ ಹಿಟ್ಟು ಬೀಸ್ಬೇಕಾದ್ರೆ ನೀವೇನು ಮಿಕ್ಸ್ ಮಾಡಲ್ಲ?
ಇಲ್ಲ ಇಲ್ಲ, ಏನೂ ಹಾಕಲ್ಲ.
ಓಕೆ ಓಕೆ.
ನಾಲ್ಕು ಜನ ಖುಷಿಯಿಂದ ಕೊಟ್ಟು ಹೋಗ್ಬೇಕು ದುಡ್ಡು, ಚೆನ್ನಾಗಿದೆ ಅಪ್ಪ ಹೊಟ್ಟೆ ತುಂಬಿತು ಅಂತ.
ಕರೆಕ್ಟ್ ಕರೆಕ್ಟ್. ಹಾಂ. ನೀವು ಇದೇ ಊಟ ಮಾಡೋದಾ ಮಧ್ಯಾಹ್ನ?
ಹೌದು, ಇಲ್ಲೇ ಇಲ್ಲೇ ಎಲ್ಲರ ಮುಂದೆನೇ ಇಲ್ಲೇ ಊಟ ಮಾಡ್ತೀವಿ.
ನಾವು ಇಲ್ಲೇನೆ ಮಿಕ್ಕೂರು ಮನೆ ತಗೊಂಡೋಗಿ ಊಟ ಮಾಡ್ತೀವಿ ಕಣಪ್ಪ.
ನೈಟು ಅದೇ ತಿಂತೀವಿ, ಮಿಗಲ್ಲ ಹೇಳ್ತಾ ಇರೋದು.
ಹಾಂ ಹಾಂ. ಓಕೆ. ಬೈ ಚಾನ್ಸ್ ಮಿಕ್ಕಿದ್ರೆ.
ಹಾಂ ಹಾಂ,
ಓಕೆ
ನಮ್ಮ ಮನೇಲೂ ಅಷ್ಟೇ, ಏನು ನೈಟೆಲ್ಲ ಅಡುಗೆ ಮಾಡಲ್ಲ, ಇದನ್ನೇ ಕಟ್ಕೊಂಡು ನಮಗೆ ಅಂತ ಎತ್ತಿಟ್ಕೊಂಡು ಮನೆಗೆ ಹೋಗಿ ಊಟ ಮಾಡೋದು.
ಓಕೆ ಓಕೆ. ಸೊ ನೀವೇ ಮಾಡ್ಕೊಳ್ಳೋದ್ರಿಂದ ಭಾಳ ಹೈಜಿನಿಕ್ ಆಗಿರುತ್ತೆ ಫುಡ್ಡು.
ಹೌದು,
ಓಕೆ. ಸೊ ಕೆಮಿಕಲ್ ಎಲ್ಲ ಏನಿರಲ್ಲ.
ಏನು ಯೂಸ್ ಮಾಡಲ್ಲ ಸರ್.
ನಾವು ಏನು ಹಾಕೋದಿಲ್ಲ ಕಣಪ್ಪ.
ಹಾಂ ಹಾಂ. ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ? ಬೆ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಇರುತ್ತಾ ಹೇಗೆ?
ಸರ್ ಬೆಳಿಗ್ಗೆ idly, ಚಿತ್ರಾನ್ನ, ರೈಸ್ ಬಾತ್, puri, vada, ಬೋಂಡ, ಉದ್ದಿನ vada, ಮಸಾಲೆ vada ಎಲ್ಲ ಬೆಳಿಗ್ಗೆ ಟಿಫನ್ ಇರುತ್ತೆ. ಅದು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ಅದು ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಕ್ಲೋಸ್ ಆಗ್ತಾ ಇದ್ದಂಗೆ ಇದು ರೆಡಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ.
ಮತ್ತೆ ಹನ್ನೆರಡುವರೆಗೆ ಮತ್ತೆ ಎಲ್ಲ ಊಟ ಸ್ಟಾರ್ಟು.
ಹನ್ನೆರಡುವರೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಊಟ?
ಸರ್ ಮೂರು ಗಂಟೆ ಗಂಟೆ ಇರೋದು ಹೆಚ್ಚು ನಮ್ಮದು, ಮೂರು ಗಂಟೆ ಅಷ್ಟರಲ್ಲಿ ಖಾಲಿ ಆಗಿಬಿಡುತ್ತೆ.
ಮೂರು ಗಂಟೆ. ಓ, ಅಷ್ಟರೊಳಗೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಓಕೆ ಓಕೆ. ಸಂಜೆನೇ ಇರುತ್ತೆ ಸರ್? ರಾತ್ರಿ?
ಸಂಜೆ ಇರಲ್ಲ ಅಷ್ಟೇ, ಮೂರು ಗಂಟೆ ಕ್ಲೋಸ್, ಮೂರು ಮೂರುವರೆ ಮ್ಯಾಕ್ಸಿಮಮ್.
ರಾತ್ರಿ ಇರಲ್ಲ. Okay okay.
ಊಟದ ಟೈಮ್ ಮುಗೀತಾ ಇದ್ದಂಗೆ ಐಟಮ್ ಕ್ಲೋಸ್ ಆಗಿರುತ್ತೆ.
ಹಾಂ ಹಾಂ ಹಾಂ. ಎಷ್ಟು ಸರ್ ಊಟ ಒಂದಕ್ಕೆ ನಿಮ್ಮಲ್ಲಿ?
ಸರ್ ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮುದ್ದೆ, ಹಾಫ್ ರೈಸು, ಬೋಂಡ, ಹಪ್ಳ, ಮಜ್ಜಿಗೆ, ರಸಮ್ ಎಲ್ಲ.
ಓಹೋ, ಬರೀ ಐವತ್ತು ರೂಪಾಯಿಗೆ?
ಹೌದು
ಓಹೋ ಹೋ. ಅಲ್ಲಿ ನಿಂತಿರೋ ನಿಮ್ಮ ತಂದೆಯವರಾ ರೆಡ್ ಶರ್ಟ್ ಅವರು?
ಹೌದು, ನಮ್ಮ ತಂದೆ, ನಮ್ಮಮ್ಮ, ನಮ್ಮ ತಾಯಿ.
ಅಮ್ಮ ಒಳಗಡೆ ಅವರ. ಓಕೆ.
ಎಷ್ಟು ವರ್ಷ ಆಯ್ತು ಬೆಂಗ್ಳೂರಿಗೆ ಬಂದು?
ಬ್ಯಾಂಗ್ಳೂರಲ್ಲಿ ನಾವು ಒಂದು ಏಯ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಇಲ್ಲಿ ಇಲ್ಲೇ ಇರೋದು.
ಓ, ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀರಾ?
ಫಸ್ಟು ಚಾಟ್ಸ್ ನಡೆಸ್ತಾ ಇದ್ದು, ಹಂಗೆ ಚಾಟ್ಸ್ ಆದಮೇಲೆ ಹಂಗಂಗೆ ಅಪ್ಡೇಟ್ ಹಾಕೊಂಡು ಹೋಟ್ ಹೋಟ್ಲು ಮತ್ತು
ಹಾಂ ಹಾಂ ಓಕೆ ಓಕೆ. ಚಾಟ್ಸ್ ಎಲ್ಲಿ ಮಾಡ್ತಾ ಇದ್ದಿದ್ದು?
ಚಾಟ್ಸು ಅದೇ ಇಲ್ಲೇ ಕಾರ್ನರು, ಇಲ್ಲೇ ಕಾರ್ನರ್.
ಅದು ಇಲ್ಲೇನಾ? ಓಕೆ. ಹಾಂ ಹಾಂ. ಇವಾಗ ಚಾಟ್ಸ್ ಮಾಡ್ತಾ ಇಲ್ಲ ಸಂಜೆ?
ಇಲ್ಲ ಇಲ್ಲ ಇಲ್ಲ, ಇದೇ ಇದರಲ್ಲೇ ಟೈಮ್ ಆಗ್ಬಿಡುತ್ತೆ.
ಏ ಹಾಂ, ಅದಕ್ಕೆಲ್ಲ ಟೈಮೇ ಸಾಲಲ್ಲ ಈಗ. ಓಕೆ. ಸೊ ನಿಮಗೆ ಮದುವೆ ಎಲ್ಲ ಏನಿಲ್ಲ?
ಏನಿಲ್ಲ ಸರ್.
ಓಕೆ
ಯಾರೋ ಇಲ್ಲ ಹಾಕೊಂಡು.
ಮುದ್ದೆ ರೆಡಿ ಆಯಿತು, ಬಿಸಿ ಬಿಸಿ ಮುದ್ದೆ.
ಓಕೆ. ಓ, ಬಿಸಿ ಬಿಸಿ ಮುದ್ದೆ.
ಆಲ್ರೆಡಿ ಒಂದು ಬಾಕ್ಸಲ್ಲಿದೆ, ಇದು ಮತ್ತೆ ರೆಡಿ ಮಾಡಿರೋದು
ಹಾಂ ಹಾಂ. ಓಕೆ. ಡೈಲಿ ಎಷ್ಟು ಮುದ್ದೆ ಮಾಡ್ತಾರೆ ಸರ್ ಅಂದಾಜು?
ಸರ್. ಹೋಗುತ್ತೆ ಇನ್ನೂರು ಮುದ್ದೆ ಮೇಲೆ ಹೋಗುತ್ತೆ, ಲೆಕ್ಕ ಎಲ್ಲ ಹಾಕಲ್ಲ.
ಇನ್ನೂರು ಮುದ್ದೆ ಮೇಲೆ. ಹ್ಞೂ ಹ್ಞೂ. chapati ಪರೋಟನೂ ಇರುತ್ತೆ ಅಂದ್ರಲ್ಲ?
ಹೌದು, chapati ನೂ ಅಷ್ಟೇ, ಇಲ್ಲಿ ನೋಡಿ ನಾವೇ ರೆಡಿ ಮಾಡೋದು, ನಾವೇ ಓನ್ ಮೇಡ್ ಮಾಡೋದು
ಓಕೆ. ಓ, chapati ನೂ ನೀವೇ ಇಲ್ಲೇ ಮಾಡೋದಾ? ಓಕೆ. ಓ, ಕೆಲವೆಲ್ಲ ರೆಡಿಮೇಡ್ ತರಿಸ್ತಾರೆ.
ಇವಾಗ. ಹೌದು, ಇದು ನಾವೇ ಮಾಡೋದು.
ಹಾಂ ಹಾಂ. ಓಕೆ. ಇದು ಭಾಗ್ಯಲಕ್ಷ್ಮಿ ಹಿಟ್ಟೇನಾ?
chapati ಪಲ್ಯ ಸಾಗು ಸರ್.
ಇದು ಭಾಗ್ಯಲಕ್ಷ್ಮಿ ಹಿಟ್ಟೆ.
ಹ್ಞೂ, ಇದು ಭಾಗ್ಯಲಕ್ಷ್ಮಿನ ಹಾಕೊಳ್ಳೋದು.
ಓಕೆ. ಕವರ್ ಓಪನ್ ಮಾಡಿ ಒಂದು ನಿಮಿಷ. ಅದು ಅಮ್ಮವ್ರು ಮಾಡ್ತಾರಾ, ಅಕ್ಕವರು, ಅಥವಾ ನೀವೇ ಮಾಡ್ತೀರಾ?
ಹಾಂ, ಅವರು ಮಾಡ್ತಾರೆ, ನಮ್ಮ ಡ್ಯಾಡಿ ಮಾಡ್ತಾರೆ, ಎಲ್ರೂ
ಓಕೆ ಓಕೆ.
ಫ್ರೆಶ್ ಆಗಿ ಇವಾಗ ಕಲ್ಸ್ಕೊಬಂದಿಟ್ಟಿರೋದು.
chapati ಗೋಸ್ಕರ. ಹಾಂ, ಓಕೆ. ಸೊ ಪರೋಟ ಮಾತ್ರ ರೆಡಿಮೇಡ್ ಯೂಸ್ ಮಾಡ್ತೀರಾ?
ಹೌದೌದು, ಅದು ನಮ್ಗೇನು ಬೇಕಾಗಿಲ್ಲ.
ಓಕೆ.
ಈ ಸೇಟು ಹುಡುಗರು ಕೇಳೇ ಕೇಳ್ತಾರೆ, ಅದು ಮಾಡಿ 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 ಅಂತ.
ಹಾಂ ಹಾಂ.
ಈಗ ಬಂದವ್ರು ನಾವು ವಾಪಸ್ ಕಳ್ಸೋಕ್ಕಾಗಲ್ಲ, ಕೊಡಲೇಬೇಕು.
ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ. ಹೇಗಿದೆ ಸರ್ ಊಟ ಎಲ್ಲ?
ತುಂಬ ಚೆನ್ನಾಗಿದೆ ಸರ್.
ಓಕೆ. ನೀವು ಡೈಲಿ ಇಲ್ಲೇ ಊಟ ಮಾಡೋದಾ?
ಹೌದು.
ಏನು ಇಷ್ಟ ನಿಮ್ಗೆ ಇಲ್ಲಿ?
ಮುದ್ದೆ.
ಮುದ್ದೆ. ಮುದ್ದೆ chapati ಯಾವಾಗಲೂ ಮುದ್ದೆನೇ ತೊಗೊಳ್ಳೋದಾ ಇಲ್ಲಿ?
ಹಾಂ, ಡೈಲಿ ಮುದ್ದೆ.
ಓಕೆ.
ಒಂದು ಮುದ್ದೆ ಹಾಫ್ ರೈಸ್ ತಿಂದ್ಬಿಟ್ರೆ ಸಾಯಂಕಾಲವರೆಗೂ ನಾವೇನು ಕೇಳೋದೇ ಬೇಡ.
ಹಾಂ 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 ಹಾಂ. ಸೇಮ್ ಮನೆ ಊಟದ ಥರ ಇರುತ್ತಾ?
ಹೌದು.
ಓಕೆ. ಪ್ರೈಸ್ ಎಲ್ಲ ಹೇಗಿದೆ ಸರ್?
ಪ್ರೈಸೆಲ್ಲ ಕಮ್ಮಿ ಸರ್.
ಓಕೆ. ಸೊ ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ.
ಹೊಟ್ಟೆ ತುಂಬ ಊಟ.
ಓಕೆ.
ರೈಸ್ ಬಾತ್ ಬೇಕಾ? ದಾಬಾ ನಿಮಗೆ ರೈಸ್ ಒಂದೇ ಹೋದೆ ಹೋದೆ. ರೈಸ್ ಬೋಂಡ ಹೊರಟೆ ಹೋದೆ ಹೊರಟೆ ಹೊರಟೆ. ಅಲ್ಲಿ ಅಣ್ಣನಿಗೆ ಪಾರ್ಸಲ್, ಇವ್ರಿಗೆ ಮುದ್ದೆಗಳು ಅಂತ ಕೊಡಲಿ.
ಏನಣ್ಣ ತಮ್ಮ ಹೆಸರು?
ಮರಿಸ್ವಾಮಿ.
ಮರಿಸ್ವಾಮಿ ಅವರು. ಈ chapati ಎಲ್ಲ ನೀವು ರೆಡಿಮೇಡ್ ತರ್ಸಲ್ಲ, ನೀವೇ ಮಾಡೋದಾ?
ನಾವೇ ಮಾಡೋದು, ರೆಡಿಮೇಡ್ ಯಾವುದು ತರ್ಸಲ್ಲ ನಾವು.
ಓಹೋ. ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಓಪನ್ ಆಗಿ?
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ. ಓಕೆ. ಮುಂಚೆಯಿಂದನೂ ಇಲ್ಲೇನಾ ಅಥವಾ ಹೇಗೆ ಸರ್?
ಹಾಂ ಹೌದು, ನಾಲ್ಕು ವರ್ಷದಿಂದ ಇಲ್ಲೇ.
ಓಕೆ. ಇದು ಹೋಟೆಲ್ ಬಿಸ್ನೆಸ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಣ್ಣ?
ಮೊದಲೇ ಪಾನಿಪುರಿ ಮಾಡ್ತಾಯಿದ್ದ.
ಪಾನಿಪುರಿ ಇಲ್ಲೇನಾ ಅದು?
ಹೌದು, ಅಲ್ಲಿ ಕ್ರಾಸ್ ಇದೇ ನಮ್ಮದು ಚಿಹ್ನೆ, ಇಲ್ಲೇ ಇದೆ ನೋಡ್ರಿ ಗಾಡಿ ಪಾನಿಪುರಿ.
ಓ, ಯಾವುದು? ಓ, ಇದೇ ಗಾಡಿನಾ?
ಹಾಂ,
ಹಾಂ ಹಾಂ ಹಾಂ. ಸೊ ಇವಾಗ ಪಾನಿಪುರಿ ಮಾಡ್ತಾ ಇಲ್ಲ ಈಗ?
ಇವಾಗ ಮಾಡ್ತಾಯಿಲ್ಲ.
ಓಕೆ.
ಊಟ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಉಪ್ಸಾರು ಮುದ್ದೆ, ಅನ್ನ ಸಾಂಬಾರು, chapati, ಪರೋಟ.
ಹಾಂ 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 ಹಾಂ.
ಪರೋಟ ಮಾತ್ರ ರೆಡಿಮೇಡು, ಅದೇನು ಕೇಳ್ದವ್ರಿಗೆ ಹಾಕ್ಕೊಡ್ತೀವಿ, ಅದೇನು ಹೋಗಲ್ಲ ಫಾಸ್ಟ್.
ಓಕೆ. ಹಾಂ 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 ಹಾಂ.
chapati, ಅನ್ನ ಸಾಂಬಾರು, ಮುದ್ದೆ ಫಾಸ್ಟ್ ಇದೆ
ಏನು ಸರ್ ವಿಶೇಷ ನಿಮ್ಮಲ್ಲಿ ಆ್ಯಕ್ಚುಲಿ?
ಸರ್. ಉಪ್ಸಾರು ಮುದ್ದೆ ಸಿಕ್ಕಾಪಟ್ಟೆ ಫಾಸ್ಟು.
ಉಪ್ಸಾರು ಮುದ್ದೆ. ಹಾಂ ಹಾಂ ಹಾಂ
ಮತ್ತು ಸ ಅನ್ನ ಸಾಂಬಾರು.
ಹಾಂ ಹಾಂ. ನೋಡಿ, ಈ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ತಿರಲ್ಲ, ಅದೇ ನಿಮ್ಮ ಗುಟ್ಟು.
ಹೌದು ಸರ್, ನಾವು ಬಂದು ಇಲ್ಲಿಗೆ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ವರ್ಷ.
ಓಕೆ. ಇಲ್ಲಿ ಬೆಂಗಳೂರಿಗೆ?
ಬೆಂಗಳೂರಿಗೆಲ್ಲ ಈ ಕೆಂಚಪುರ ಕ್ರಾಸ್ಗೆ ಬೆಂಗಳೂರು ಕತೆ ಬಿಡ್ರಿ.
ಹಾಂ ಹಾಂ.
ಇಲ್ಲಿಗೆ ಬಂದು ಮೊದಲೇ ಪಾನಿಪುರಿ ಆಗ್ತಾಯಿದೆ. ನನ್ನ ಹೆಸರು ಪಾನಿಪುರಿ ಅಂತಲೇ ಕರೆಯೋದು
ಓಹೋ,
ಇಲ್ಲೆಲ್ಲ.
ಪಾನಿಪುರಿ ಅವರು ಅಂತ.
ಹಾಂ, ನನ್ನ ಹೆಸರು ಯಾರೂ ಕರೆಯಲ್ಲ, ಬರೀ ಪಾನಿಪುರಿ ಅಂತ ಇವತ್ತುವೆ.
ಹಾಂ ಹಾಂ. ಓಹೋ, ಅದೇ ಅಷ್ಟೊಂದು ಫೇಮಸ್ ಆಗಿತ್ತು ಅವಾಗ ನಿಮ್ದು ಅಂಗಡಿ?
ಹಾಂ, ಯಾರೂ ಇರಲಿಲ್ಲ ಆಗಿಲ್ಲಿ. ಐದು ರೂಪಾಯಿ ಮಸಾಲೆ puri ನಾಲ್ಕು ಸಾವಿರ ವ್ಯಾಪಾರ ಮಾಡೋನೆ.
ಹಾಂ ಹಾಂ. ಓಹೋ ಹೋ ಹೋ.
ಓಕೆ.
ಆಗ ಐದು ರೂಪಾಯಿ ಮಸಾಲೆ ಪುರಿ ಹಾಂ,
ಒಂದು ಪ್ಲೇಟ್ಗೆ ಐದು ರೂಪಾಯಿ ಮಾ ಒಂದು ಪ್ಲೇಟ್ಗೆ ಇದ್ದಿದ್ದು. ಏ ಓ ತೊಂಬತ್ತೊಂಬತ್ತರಿಂದ ಎಲ್ಲ ಅಣ್ಣ ತಾವು?
ತೊಂಬತ್ತೊಂಬತ್ತರಲ್ಲಿ. ಹಾಂ,
ಹ್ಞೂ ಹ್ಞೂ. ಹೇಗೆ ನಿಮಗೆ ಪಾನಿಪುರಿ ಬಿಟ್ಟು ಮಸಾ ಇದು ಹೋಟೆಲ್ ಮಾಡಬೇಕು ಅನ್ಸಿದ್ದಣ್ಣ?
ಚೇಂಜ್ ಮಾಡ್ದು.
ಓಕೆ.
ಇಲ್ಲೆಲ್ಲ ಬರೀ ಅವರೇ ಆದರು ಪಾನಿಪುರಿ, ಅದಕ್ಕೆ ಚೇಂಜ್ ಮಾಡಿದೆ.
ಹಾಂ ಹಾಂ. ಓಕೆ. ಸೊ ಅದ್ರ ಜೊತೆಗೆ ಇದೊಂದು ಕೈ ಹಿಡಿತು.
ಹಾಂ, ಸೇಮ್ ಅದು ಕೈ ಹಿಡ್ದಿತ್ತು, ಇದು ಚೆನ್ನಾಗಿ ಕೈ ಹಿಡಿತು.
ಓಕೆ ಓಕೆ. ಈಗ ಅದು ಬೆಸ್ಟ್ ಅನ್ಸುತ್ತಾ ಪಾನಿಪುರಿ ಇದು ಇದು ಸರಿ ಅನ್ಸುತ್ತಣ್ಣ?
ಎರಡು ಒಂದೇ.
ಓಕೆ. ಸೊ ಅದಕ್ಕೂ ಕೂಡ ಅಕ್ಕ ಅವರು ಮಗ ಅವರೆಲ್ಲ ಇದ್ರಾ?
ಅದೇನೇ. ಹಾಂ, ಇಲ್ಲ ಇಲ್ಲ ಇಲ್ಲ, ಮಗ ಯಾಗ ಚಿಕ್ಕ ಹುಡುಗ ಅವನು.
Okay okay.
ಹೆಂಗಸ್ರಿದ್ರು
ಹಾಂ ಹಾಂ
ಅವ್ರು ಪ್ಲೇಟ್ ತೊಳೆಯೋದು, ನೀರು ಕೊಡೋದು,
ಹಾಂ ಹಾಂ
ಅವ ಅವ ಅದು ಮಾಡೋದು.
ಹಾಂ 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 ಹಾಂ.
ನಾನು ವ್ಯಾಪಾರ ಮಾಡೋನಿ, ಮಗ ಚಿಕ್ಕ ಹುಡುಗ ಒಂದು.
ಸೊ ಮಗ ಅವರು ನಿಮ್ಮನ್ನು ನೋಡಿ ನೋಡಿ ಈಗ ಅವರು ಇದೇ ಬಿಸ್ನೆಸ್ಗೆ ಬಂದಿದ್ದಾರೆ.
ಹಾಂ
ಓಕೆ. ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಣ್ಣ?
ಸರ್, ಏನು ಇಷ್ಟಪಡ್ತೀಯ? ಅವ್ರಿಗೆ ಅವ್ರು ಅವ್ರು ಬಂದರೆ ನಮಗೆ ಜೀವನ, ಅವ್ರ ಹತ್ತು ಜನ ಬಂದರೆ ತಾನೇ ನಮ್ಮ ಜೀವನ.
ಹಾಂ ಹಾಂ. ಹೌದು.
ಅವರೇ ದೇವ್ರು ನಮಗೆ, ಕಂಪ್ಲೇಂಟ್ ಇಲ್ಲ.
ಓಕೆ. ನಿಮ್ಮ ಫುಡ್ ಬಗ್ಗೆ. ಸೊ ಬೆಳಿಗ್ಗೆ ಮಧ್ಯಾಹ್ನ ಮಾತ್ರ, ರಾತ್ರಿ ಎಲ್ಲ ಏನಿರಲ್ಲ?
ಹಾಂ, ಬೆಳಿಗ್ಗೆ ಮಧ್ಯಾಹ್ನ, ನೈಟ್ ಇಲ್ಲ, ನೈಟ್ ಇಲ್ಲ. ಐದು ಗಂಟೆಗೆ ಲಾಸ್ಟ್, ನಾಲ್ಕೂವರೆ ಐದು ಗಂಟೆ.
ಐದು ನಾಲ್ಕೂವರೆ ಐದು ಗಂಟೆ.
ಐಟಮ್ ಖಾಲಿ ಇದ್ರಿಂದ ಬೇಗ ಹೋಗ್ಬಿಡ್ತೀವಿ. ಐಟಮ್ ಇದ್ದರೆ ಐದು ನಾಲ್ಕು ಗಂಟೆ.
ಹಾಂ ಹಾಂ ಹಾಂ.
ಇವೆಲ್ಲ ಕ್ಲೀನ್ ಮಾಡಿ ಮಡಗ್ಬಿಟ್ಟು ಹೋಗ್ಬೇಕಲ್ಲ.
Correct correct. ಈ ಮಸಾಲೆ ಎಲ್ಲ ಯಾವುದು ರೆಡಿಮೇಡ್ ಯೂಸ್ ಮಾಡಲ್ಲ ಅಣ್ಣ? ಎಲ್ಲ
ಯಾವುದು ರೆಡಿಮೇಡ್ ಅಲ್ಲ ಸರ್, ನಮ್ಮದೇ ಓನು.
ಎಲ್ಲ ನೀವು?
ಸಾಂಬಾರು ಪುಡಿನೂ ನಾವೇ ಸ್ವಂತ.
ಹಾಂ ಹಾಂ. ಓಕೆ.
ಈಗ ಸಾಂಬಾರು ಮಾಡಿದ್ದೀವಲ್ಲ, ಅದು ನಮ್ಮ ಸ್ವಂತನೇ.
ಸ್ವಲ್ಪ. ಹ್ಞೂ ಹ್ಞೂ.
ನಾವು ರೆಡಿಮೇಡ್ ಯಾವುದು ತಗೋದೇ ಇಲ್ಲ.
ಓಕೆ ಓಕೆ ಸರ್.
ಭಾನುವಾರ ಮಾತ್ರ ಹಾಫ್ ಡೇ, ಮಧ್ಯಾಹ್ನ ಊಟ ಇರಲ್ಲ, ಬೆಳಗ್ಗೆ ಟಿಫನ್ ಮಾತ್ರ.
ಮಧ್ಯಾಹ್ನ ಎಲ್ಲ. ಓ. ಈಗ ನಿಮ್ಮ ಈ ಹೋಟೆಲಿಗೆ ಬರಬೇಕು ಅನ್ನೋರಿಗೆ ಲ್ಯಾಂಡ್ಮಾರ್ಕ್ ಏನು sir?
Sir, Kenchanpura cross, H P petrol bunk, Udupi opposite.
ಹಾಂ ಹಾಂ. Udupi opposite.
ಹಾಂ,
ಹಾಂ ಹಾಂ
ನಾವೇ ಫಸ್ಟ್ ಹೋಟ್ಲು ಮಾಡಿದ್ರು, ಆಮೇಲೆ ಹೋಟ್ಲು ತಗೊಂಡ್ರು.
ಹಾಂ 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 ಹಾಂ
ಮೊದಲೇ ಆಟೋದಲ್ಲಿ ಮಾಡ್ತಾಯಿದ್ದೋ ಅಲ್ಲಿ, ಆಮೇಲೆ ಇಲ್ಲಿ ಅಂಗಡಿ ಮಾಡಿಕೊಂಡು.
ಹಾಂ ಹಾಂ ಹಾಂ. ಓಕೆ.
ಕೊರೋನಾ ಬತ್ತಲ್ರ, ಅವಾಗ ಅಂಗಡಿ ಮಾಡಿದೆ.
ಹೌದು. ಹಾಂ ಹಾಂ ಹಾಂ.
ಕೊಟ್ಟೆ ಅಣ್ಣ. ತೊಗೊಳ್ಳಿ ರೈಸ್. ಇನ್ನೊಂದಾ ರೈಸಾ?
chapati ಇದ್ರೆ ಚಪಾತಿನೇ ಕೊಟ್ಬಿಡಿ, ಒಂದು ಸಿಂಗಲ್ chapati.
ಹೇಳಿ ಯಾವ್ದು ಬೇಕದು.
ಹಾಂ ಕೊಡಿ ಚಪಾತಿನೇ.
ನಿಮ್ಗೆ ರೈಸ್ ಕೊಡ್ಲಾ?
ಸೊ ಕೆಂಚನಪುರ ಸಿಗ್ನಲ್ಲಿಂದ ಲೆಫ್ಟ್ ತಗೊಂಡ್ರೆ ಟುವರ್ಡ್ಸ್ ದೊಡ್ಡ ಬಸ್ತಿ ಕಡೆಗೆ ದೇಸಿ ಇಂಡಿಯನ್ ಪಿಜ್ಜಾ ಅಂತಿದೆ, ಅದರ ಪಕ್ಕದಲ್ಲಿ ಹೋಟೆಲ್ಲು. ಏನು ಸರ್ ನಿಮ್ಮ ಹೆಸರು?
ದೇಶರಾಜ್.
ಹಾಂ, ದೇಶರಾಜ್.
ದೇಶರಾಜ್.
ಹೇಗಿದೆ ಊಟ?
ಚೆನ್ನಾಗಿದೆ.
ಚೆನ್ನಾಗಿದೆ. ರೆಗ್ಯುಲರ್ ಆಗಿ ಇಲ್ಲೇ ಬರ್ತೀರಾ?
ಹೌದು.
ಓಕೆ. ಏನು ಇಷ್ಟ ನಿಮ್ಗೆ ಇಲ್ಲಿ?
ಸಾಂಬಾರು, ಮುದ್ದೆ ಎಲ್ಲ ಸಾಂಬಾರು.
ಸಾಂಬಾರು, ಮುದ್ದೆ ಎಲ್ಲ. ಓಕೆ. ಎಲ್ಲರ ತಾವು?
ನಾವು ಇರೋದು ಅಂಬೇಡ್ಕರ್ ಕಾಲೇಜ್.
ಅಂಬೇಡ್ಕರ್ ಕಾಲೇಜು. ಓ, ಅಲ್ಲಿಂದ ಇಲ್ಲಿಗೆ ಬರ್ತೀರಾ ಊಟಕ್ಕೆ? ಓಕೆ. ಪ್ರೈಸ್ ಎಲ್ಲ ಹೇಗಿದೆ ಬಸ್? Normal price. ಹಾಂ, thank you.
ಇಲ್ಲ, ಅಮ್ಮ ಮೂರು ಪ್ಲೇಟ್ chapati ಹಾಕಿ.
ಚಟ್ನಿ ಬೇಕಾ?
ಎರಡು ರೈಸ್, ಒಂದು ರೈಸ್, ಎರಡು ಮುದ್ದೆ.
ರಸಂ.
ಬೋಂಡ ಎಷ್ಟು ಬೇಕಿತ್ತು?
ನಿಮಗೆ ಒಂದು ರೈಸಾ? ಒಂದಾ? ಕೊಡ್ತೀರಣ್ಣ, ಕೊಡ್ತೀರಣ್ಣ.
ಬಣ್ಣ ಬಣ್ಣ ಸ್ವಲ್ಪ ಕೊಡ್ತೀನಿ. ಸಾಂಬಾರ ಹಪ್ಳ ಕಬಾಲೆ, ಹಪ್ಳ ಕಬಾಲೆ. ನಿಮಗೆ ಏನಣ್ಣ ಮುದ್ದೆ ಕೊಡ್ತೀನಣ್ಣ.
ಊಟ ಏನಿಲ್ಲ ಸ್ವಾಮಿ, ಮಾಮೂಲಿ ಉಪ್ಪನೇಸರು ಮುದ್ದೆ, ಹಪ್ಪಳ, ಸೂಪರ್. ಹಳ್ಳಿ ಸ್ಟೈಲ್ ಏನಿದೆ ಸೇಮ್ ಸ್ಟೈಲ್. ಅದಕ್ಕೆ ಇಷ್ಟು ಜನ ಸಿಕ್ಕಿರೋದು ತುಂಬ್ತಾರೆ. ಎರಡು ಮುದ್ದೆ ಇಸ್ಕೊಂಡಿದ್ದೀವಿ. ಒಂದು ಮುದ್ದೆ ಇಸ್ಕೊಂಡ್ರೆ ಎಲ್ಲಿ ಖಾಲಿ ಆಗ್ಬಿಡ್ತದೋ ಅಂತ ಮೊದಲೇ ಎರಡು ಮುದ್ದೆ ಇಸ್ಕೊಬಿಟ್ಟಿದ್ದೀನಿ ಸಾಂಬಾರ್ಗೆ.
ಹಾಂ,
ಆಮೇಲೆ ಹೋಗಿ ಕೇಳಿದ್ರೆ ಮುದ್ದೆ ಖಾಲಿ ಆಗೋಯ್ತು ಸ್ವಾಮಿಗಳೇ ಅಂತಂದರೆ ರೋಟೆ ಆಗ್ಬಿಡ್ತದಲ್ಲ ಅಂತ ಮೊದಲೇ ಎರಡು ಮುದ್ದೆ.
<laughs>
ಬೇಕಾದ್ರೆ ರೈಸ್ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಒಂದಲ್ಲ ಅರ್ಧ ಎರಡು ರೈಸ್ ಹಾಕೊಂಡು ತಿನ್ಬೋದು, ಮುದ್ದೆ ಸಿಗದೆ ಹೋಗ್ಬಿಟ್ರೆ ಅಂದ್ಬಿಟ್ಟು ಮೊದಲೇ ಎರಡು ಮುದ್ದೆನ is catch ಮಾಡ್ಕೊಂಬಿಟ್ಟೆ.
ಓಕೆ, ಕರೆಕ್ಟ್ ಕರೆಕ್ಟ್. ಹೌದು.
ನಮ್ಮ ಊರು ಬಂದು ಹುಲಿಯೂರು ದುರ್ಗ. ನಾವು ಉಪನೇಸರು ಪ್ರಿಯರು. ನಾವು ಸ್ವಾಮಿ ಮಾಲೆ ಹಾಕಿದ್ವಿ, ಬೇರೆ ಎಲ್ಲೂ ಊಟ ಸೆಟ್ ಆಗಲ್ಲ ಅಂತೇಳಿ ಇಲ್ಲಿ ಬಂದು ಉಪನೇಸರು ಮುದ್ದೆ ಬಾಳೆಲೆ ಹಾಕಿ ಸ್ವಾಮಿ ನೋಡಿದ ತಕ್ಷಣ ಬಾಳೆಲೆ ಹಾಕಿ ಊಟ ಕೊಟ್ಟಿದ್ದಾರೆ.
ಓ, ಅಂದರೆ ಮಾಲೆ ಹಾಕಿರೋರು ಅಲ್ಲಿ ಇಲ್ಲಿ ತಿನ್ಬಾರ್ದು ಅಂತ ಒಂದು ಇದೆಯಲ್ಲ ಬಾಳೆ ಎಲೆನಲ್ಲಿ.
ಅಲ್ಲಿ ಇಲ್ಲಿ ತಿನ್ನಂಗಿಲ್ಲ, ಬೇರೆ ಪ್ಲೇಟ್ ಕೊಟ್ಟರೆ ಇಲ್ಲ ಪೇಪರ್ ಹಾಕ್ತಾರೆ, ಇಲ್ಲ ಬಾಳೆಲೆ ಹಾಕಿ ಊಟ ಕೊಟ್ಟೆ ಕೊಡ್ಬೇಕು ಸ್ವಾಮಿ.
ಓಕೆ.
ನಮ್ಮ ತಾಯಿಂದಿರ ಕೈ ಅಂತ ಹೇಳಕ್ ಬರಲ್ಲ, ಇಷ್ಟಪಡಲ್ಲ ನಾನು. ನಮ್ಮ ಅಜ್ಜಿದಿರು ಮಾಡ್ತಿದ್ರಲ್ಲ ಆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಇಲ್ಲಿ
ಹಾಂ ಹಾಂ. ಓಹೋ ಹೋ.
ಅಷ್ಟೇ ಸ್ವಾಮಿ, ಇನ್ನೇನು ಹೇಳಕ್ ಇಷ್ಟಪಡಲ್ಲ.
ಓಕೆ. ಅಜ್ಜಿರು ಮಾಡ್ತಾ ಮಾಡ್ತಾ ಇದ್ರಲ್ಲ, ಆ ಟೇಸ್ಟ್ ಇರುತ್ತೆ ಫುಡ್ಡು.
ಹೌದು ಸ್ವಾಮಿ,
ಹ್ಞೂ ಹ್ಞೂ. ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸ್ವಾಮಿಗಳೇ. ಇಲ್ಲಿ ಕೂಲಿ ಕೆಲಸ ಮಾಡ್ತಾವಿಂದ ಹಿಡಿದು ಐಫೈ ಜನ ತನಕ ಬರ್ತಾರೆ.
ಹಾಂ.
ಎಲ್ಲರಿಗೂ ಒಂದೇ ರೈಟು. ಕೂಲಿಯವ್ರ ಹತ್ರ ಏನು ಇಸ್ಕೋತಾರೆ ಐಫೈಗೂ ಅದೇ ರೈಟು. ರೀಸನಬಲ್ ರೈಟಲ್ಲಿ ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಓಕೆ.
ಅದನ್ನು ಮನ್ಸಾರೆ ಹೇಳಕ್ಕೆ ಇಚ್ಛೆ ಪಡ್ಬೋದು ನಾವು
ಓಕೆ. ನೀವು ರೆಗ್ಯುಲರ್ ಇಲ್ಲಿಗೆ ಬರೋದಾ ಸರ್?
ಸ್ವಾಮಿ. ನಾವು ವಾರದಲ್ಲಿ ಇಲ್ಲಾದರೂ ಒಂದು ಸರಿ ಎರಡು ಸರಿ ಬರ್ತಾ ಇರ್ತೀವಿ
ಓಕೆ. ತಮ್ಮ ಗ್ಯಾರೇಜ್ ಇರೋದು ನಿಮ್ಮದು?
ಸ್ವಾಮಿ. ನಮ್ಮದು ಅಮ್ಮಾಶ್ರಮ ಮೇನ್ ರೋಡಲ್ಲಿರೋದು.
ಓಕೆ.
ಅಲ್ಲಿ
ಸೊ ಊಟ ಮಾಡ್ಬೇಕಂದ್ರೆ ಸರ್ ಇಲ್ಲೇ ಬರೋದು?
ಸರ್ ನಮ್ಮ ಮಧ್ಯಾಹ್ನ ಊಟ ತಿನ್ಬೇಕು ಅಂದರೆ ಸ್ವಾಮಿಗಳೇ ನಾವು ರೆಗ್ಯುಲರಾಗಿ ಇಲ್ಲೇ ಬರೋದು. ಬೇರೆ ಈ ಹೋಟ್ಲು ಬಿಟ್ಟು ಬೇರೆ ಅಲ್ಲಿ ಇಲ್ಲಿ ಎಲ್ಲ ಹೋಗಲ್ಲ.
ಹಾಂ ಹಾಂ.
ಮಸಾಲೆ ಬೇರೆ ಕಡೆಯಿಂದ ತರಿಸಿದ್ರೆ ಸ್ವಾಮಿಗಳೇ ಇದೆಲ್ಲ ಈ ಟೇಸ್ಟ್ ಬರೋಲ್ಲ ಸ್ವಾಮಿ. ನಿಮ್ಗಾಗಲೇ ಒಂದು ಮಾತು ಹೇಳ್ಬಿಟ್ಟೆ, ನಮ್ಮ ತಾಯಿ ಅಂದಿರೋ
ಹ್ಞೂ ಹ್ಞೂ ಹ್ಞೂ.
ಸರ್, ಇಷ್ಟು ದಪ್ಪ ಮುದ್ದೆ ಎಲ್ಲೂ ಮಾಡಲ್ಲ ಇಷ್ಟು ದಪ್ಪ.
ಅನ್ನೋದಕ್ಕಿಂತ ನಮ್ಮ ಅಜ್ಜಿಯವರ ಕೈ ಟೇಸ್ಟ್ ಇದೆ ಅಂತಂದಾಗ ನೀವು ಅರ್ಥ ಮಾಡ್ಕೊಳ್ಬೇಕು.
ಅದೇ ಅದೇ.
ಅಜ್ಜಿದಿರು ಯಾರೂ ಹೊರಗಡೆಯಿಂದ ಮಸಾಲೆ ತಂದು ಮಾಡಲ್ಲ.
ಹಾಂ, ಕರೆಕ್ಟ್. ಹೌದು.
ಯಾಕೆಂದ್ರೆ ಇಲ್ಲಿ ಉಪ್ಪನೇಸರು ರೈಸೇ ಆಗ್ಬೋದು, ಮುದ್ದೆನೇ ಆಗ್ಬೋದು, ಎಲ್ಲದು. ಇನ್ನೂ ನೀವು ಇಲ್ಲೊಂದ್ಸಲ ಊಟ ಮಾಡಿ, ಬೋಂಡ ಮಾಡಿದ್ದಾರೆ ಎಷ್ಟು ಸಾಫ್ಟಾಗಿದ್ರೆ ನಿಮಗೆ ಅರ್ಥ ಆಗುತ್ತೆ.
ಹಾಂ ಹಾಂ.
ಬೋಂಡನ ಎಲ್ಲೂ ಕೊಡೋಕೆ ಚಾನ್ಸ್ ಇಲ್ಲ ಅಂತ ನಾನು ಮನ್ಸಾರೆ ಹೇಳಕ್ಕೆ ಇಷ್ಟಪಡ್ತೀನಿ.
ಓ, ಆಯ್ತು ಸರ್. ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ರವಿಕುಮಾರ್ ಅಂತ ಹೇಳಿ ಸ್ವಾಮಿ.
ರವಿಕುಮಾರ್ ಅವರು. Okay, thank you sir. Sir, ಏನು ತಮ್ಮ ಹೆಸರು?
ಸರ್, ನಮ್ಮ ಹೆಸರು ನವೀನ್ ಅಂತ.
ನವೀನ್ ಅವರು. ಹೇಗಿದೆ ಊಟ ಎಲ್ಲ?
ಊಟ ಮಾತ್ರ ಅಲ್ಟಿಮೇಟ್, ಸೂಪರಾಗಿದೆ.
ಹಾಂ
ಮುದ್ದೆ ಉಪ್ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ.
ಟೇಸ್ಟು ಮಾತ್ರ ಸೂಪರಾಗಿರುತ್ತೆ, ಸೂಪರ್. ಮನೇಲಿ ಯಾರೂ ಇಲ್ಲ ಅಂತಂದರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಫಿಕ್ಸ್ ಇಲ್ಲೇ.
ಓಕೆ, ನೀವೆಲ್ಲಿರೋದು?
ನಮ್ಮದು ಅಮ್ಮಾಶ್ರಮ ಮೇನ್ ರೋಡ್, ನಮ್ಮದು ಕೋಟಂಗಡಿ ರೋಡು, ಅಲ್ಲೇ
ಮಾಸ್ಟರ್ ಮಾತ್ರನೇ. ಓಕೆ ಓಕೆ. ಬೆಳಗ್ಗೆ ಟಿಫನು, ಮಧ್ಯಾಹ್ನ ಊಟ ಇಲ್ಲಿ ಫಿಕ್ಸು.
ಫಿಕ್ಸು. ಮನೇಲಿ ಯಾರು ಇಲ್ಲ ಅಂದರೆ ಫಿಕ್ಸ್ ಇಲ್ಲೇ.
ಓಕೆ ಓಕೆ ಓಕೆ.
ನಾವಂತೂ ಎಲ್ಲೂ ಹೋಗಲ್ಲ, ಅಲ್ಲಿಂದ ಸುಮ್ಮ ಅಲ್ಲಿಂದ ಬರ್ತೀವಿ ನಾವು.
ಹಾಂ ಹಾಂ.
ಚೆನ್ನಾಗಿ ಮಾಡ್ತಾರೆ, ತುಂಬ ಟೇಸ್ಟ್.
ಸೊ ಒಳ್ಳೆ ಕ್ವಾಲಿಟಿ, ಕಡಿಮೆ ಪ್ರೈಸು, ಮೇಯ್ನಾಗಿ ಹೈಜಿನಿಕ್ಕಾಗಿ ಮಾಡ್ತಾರೆ.
ಹಾಂ, ತುಂಬ
ಮುಖ್ಯವಾಗಿ ಅದೇ ಮಸಾಲೆ ಎಲ್ಲ ಎಲ್ಲೋ ಹೊರಗಡೆ ತರಿಸಲ್ವಂತ, ಇವರೇ ಮಾಡೋದಂತೆ.
ಹೌದು ಸರ್, ಎಲ್ಲ ಇವರೇ ಮಾಡ್ತಾರೆ.
ಹಾಂ, ಸೊ ಹಂಗಾಗಿ
ಅಕ್ಕ, ಅಣ್ಣ, ಹುಡುಗರೆಲ್ಲ ಇರ್ಬೇಕಿನ್ನ ಭೂಮಿ ಮೇಲೆ.
ಇವರು
ಹಾಂ ಹಾಂ.
ಚೆನ್ನಾಗಿ ಕೊಡ್ತಾರೆ sir, super.
Okay, thank you.
ಆ ಸ್ವಾಮಿಗಳು ಯಾರು ಅಂತ ನಮಗಂತೂ ಗೊತ್ತಿಲ್ಲ ಸ್ವಾಮಿ,
Reasonable rate ಯಾರು
ಹಾಂ,
ಮಾತ್ರ
ನಾವ್ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೂ ಲೆಕ್ಕಾಚಾರವಾಗಿ ಇಲ್ಲಿದ ಊಟ ನೂರಕ್ಕೆ ನೂರು ರಿಸಲ್ಟ್ ಕೊಡೋಕೆ ಇಷ್ಟಪಡ್ತೀವಿ.
ಓಕೆ.
ಚೆನ್ನಾಗಿದೆ ಸರ್. ಉಪ್ಸಾರು, ಕಾಳು, ಕಲ್ಲು, ನಿಂಬೆಹಣ್ಣು ಎಲ್ಲ ಪ್ರತಿಯೊಂದು ಕೊಡ್ತಾರೆ.
ಹಾಂ ಹಾಂ, ಅದೇ ಅದೇ.
ಯಾರು ಕೊಡಲ್ಲ ಉಪ್ಸಾರು ನಮ್ಮ ಕೆಲವು ಕಡೆ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಾಂ ಸರಿ.
ಏನು ಮೇಡಮ್ ತಮ್ಮ ಹೆಸರು?
ಲತಾ ಅಂದ್ಬಿಟ್ಟು ಸರ್.
ಲತಾ ಅವರು.
ನಾವು ಫಸ್ಟೆಲ್ಲ ಚಾಟ್ಸ್ ಮಾಡ್ತಾ ಇದ್ವಿ.
ಹಾಂ, ಚಾಟ್ಸ್ ಮಾಡೋದಕ್ಕೂ ಇದಕ್ಕೂ ಏನಾದರೂ ಡಿಫ್ರೆನ್ಸ್ ಇದೆ ಮೇಡಮ್ ನಿಮಗೆ?
ಅದು ವ್ಯಾಪಾರ ಡಲ್ ಆಯ್ತು ಸರ್, ಇದು ಪರವಾಗಿಲ್ಲ ಅನಿಸ್ತು ನಮಗೆ.
ಓಕೆ ಓಕೆ.
ಹ್ಞೂ
ಸೊ ಮನೆ ನಿಮಗೆ ಇಷ್ಟು ಜನಕ್ಕೆ ಅಡುಗೆ ಮಾಡಿ ಅಭ್ಯಾಸ ಆಯ್ತಾ ಮುಂಚೆ?
ಇರಲಿಲ್ಲ ಸರ್, ಕಲ್ತ್ಕೊಂಡಿದ್ದು.
ಓ, <laughs> ಹೋಟೆಲ್ ಮಾಡಿದ ಮೇಲೆ ಕಲ್ತಿದ್ದು.
ಹಾಂ, ಅಂದರೆ ಮನೆಗೆ ಚೆನ್ನಾಗಿ ಮಾಡ್ಕೊತಾ ಇದ್ವಿ, ನಾನ್ನೂರು ರೂಪಾಯಿ ಚಿನ್ನು, ಹಂಗಾಗಿ ತನಗೆ ತಾನೇ ಬಂತದು.
ಓಕೆ. ಹಾಂ, ಓಕೆ. ಏನು ಮೇಡಮ್ ತಮ್ಮ ಹೋಟೆಲ್ ವಿಶೇಷ?
ಟೇಸ್ಟ್ ಚೆನ್ನಾಗಿದೆ ಅಂತ ಬರ್ತಾರೆ ಸರ್ ಕಸ್ಟಮರ್.
ಓಕೆ. ಉಪ್ಸಾರು ಮುದ್ದೆ ವಿಶೇಷ ನಿಮ್ಮಲ್ಲಿ.
ಹೌದು ಹೌದು.
ಓಕೆ.
ಓನಾಗಿ ನಾವೆಲ್ಲ ಮಾಡೋದು chapati ಎಲ್ಲ, ಉಪ್ಸಾರು, ಮುದ್ದೆ,
ಹಾಂ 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 ಹಾಂ
ಹಾಂ, ಎಂಟು ಬೋಂಡ ಹಾಕಿದ್ದೀನಿ
ವೈಟ್ ರೈಸು, ಸಾಂಬಾರು, ರಸಮು, ಮಜ್ಜಿಗೆ, ಎನಿ
ಹಾಂ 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 ಹಾಂ.
ಅಮ್ಮ, ಅವ್ರದ್ದು ಎಂಟು ಬೋಂಡ ಹಾಕಿದ್ದೀನಿ, ಮೂರು ರೈಸು ತಗೊಳ್ಳಿ, ಮೂರು ರೈಸ್ ಎಂಟು ಬೋಂಡ.
ಒನ್. ಹಾಂ, ಎಲ್ಲ ಚೆನ್ನಾಗಿರುತ್ತೆ ಅಂತ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ.
ನಮ್ಮ ಟಿಫನ್ಗಿನ್ನ ಊಟ ಚೆನ್ನಾಗಿ ನಡೀತದೆ.
ಓಕೆ. ಹಾಂ ಹಾಂ. ನಮ್ಗೆ ಖುಷಿ ಅನ್ಸುತ್ತೆ ಮೇಡಮ್ chapati ನೀವೇ ಮಾಡೋದು.
ಹೌದು
ಬೇರೆ ಕಡೆ ಎಲ್ಲ ರೆಡಿಮೇಡ್ chapati ತರ್ತಾರೆ, ಅಷ್ಟು ಚೆನ್ನಾಗಿರಲ್ಲ ಅದು. ನೀವು ಇಲ್ಲೇ ನೀವೇ ಕಲಸಿ ನೀವೇ ಮಾಡೋದ್ರಿಂದ ಸೊ ಭಾಳ ಹೆಲ್ದಿ ಫುಡ್ ಅಂತ ಅನ್ಸುತ್ತೆ.
ಹೌದು ಹೌದು ಸರ್.
ಸೊ ಬೆಳಿಗ್ಗೆ ಏನೇನು ಸ್ಪೆಷಲ್ ಇರುತ್ತೆ ಮೇಡಮ್ ತಮ್ಮಲ್ಲಿ?
ಬೆಳಿಗ್ಗೆ ಟಿಫನ್ನು idly, ರೈಸ್ ಬಾತು, ಡೈಲಿ ಒಂದೊಂದು ರೈಸ್ ಬಾತು ಚೇಂಜಸ್ ಇರುತ್ತೆ.
ಹಾಂ ಹಾಂ ಹಾಂ
idly, puri ರೆಗ್ಯುಲರ್ ಆಗಿ ಚಿತ್ರಾನ್ನ ಇರುತ್ತೆ, ಹುರುಳಿಕಾಯಿ ಚಿತ್ರಾನ್ನ.
ಹಾಂ ಹಾಂ.
ಮತ್ತು vada, ಬೋಂಡ, ಉದ್ದಿನ vada, ಮಸಾಲೆ vada ಎಲ್ಲ ಸಿಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಹುರುಳಿಕಾಯಿ ಚಿತ್ರಾನ್ನ ಸ್ಪೆಷಲ್ಲು.
ಹೌದು,
ಓಹೋ. ಸೊ ಅದು ಮಾತ್ರ ಡೈಲಿ ಇರುತ್ತೆ ಮೇಡಮ್ ಅದು?
ಹಾಂ, ಡೈಲಿ ರೆಗ್ಯುಲರ್ ಆಗಿರುತ್ತೆ.
ಓಕೆ.
ಹಾಂ, ನಿಮ್ಮ
ಚಿನ್ನು, ಮೂರು ರೈಸು ಒಂಬತ್ತು ಪೀಸ್ ಬೋಂಡ ಎಷ್ಟಾಯ್ತು?
ಪಾರ್ಸಲ್ ಮಾಡ್ತಾನಕ್ಕ ನಾನು.
ಚಿಪ್ಸಲ್ಲ ಸರಿ ಅವನ್ನ.
ಹಾಕೋಣ ಅಣ್ಣ ಮುದ್ದೆ ಉಪ್ಸಾರಣ್ಣ ಕೊಡ್ತೀನಿ.
ಮೂರು ರೈಸ್ ಅವ್ರದ್ದು ಒಂಬತ್ತು ಪೀಸ್ ಬೋಂಡ ಎಷ್ಟಾಯ್ತಪ್ಪ? ನೂರ ಇಪ್ಪತ್ತು ನಲ್ವತ್ತೈದು ಸರ್, ನೂರ ಅರವತ್ತೈದು.
ಸರ್, ರಸಂ ಕೊಡವ.
ಇವಾಗ ಎರಡು ಕಾಲು ಸ್ವಲ್ಪ ರೈಸ್ ಹಾಕ್ಸ್ಲಾ?
ಪರೋಟ ಹಾಕಮ್ಮ.
ಸಿಂಗಲ್ ಪರೋಟನಾ?
ನೋಡ್ದಾ ಪರೋಟ ಅಂತ.
ಅಣ್ಣ, ಹೆಂಗಿದೆ ಊಟ?
ಚೆನ್ನಾಗಿದೆ.
ಚೆನ್ನಾಗಿದೆ. ರೆಗ್ಯುಲರ್ ಇಲ್ಲೇ ಬರೋದಾ ನೀವು?
ಇಲ್ಲ, ನಾವು ಜಾಸ್ತಿ ಕೆಲಸ ಮಾಡೋರು.
ಓಕೆ. ಹಾಂ ಹಾಂ
ಯಾವಾಗ ಇಲ್ಲ ಕೆಲಸ ಬಿಟ್ಟರೆ ಮತ್ತೆ ಬಂದು ಮಾಡ್ತೀವಿ.
ಓಕೆ ಓಕೆ ಸೊ ಪ್ರೈಸ್ ಎಲ್ಲ ಕಡಿಮೆ ಅಲ್ಲ, ರೇಟೆಲ್ಲ?
ಹ್ಞೂ, ಕಮ್ಮಿ.
ಓಕೆ, ಒಳ್ಳೆ ಕ್ವಾಲಿಟಿ ಫುಡ್ಡು.
Quality food.
ಹ್ಞೂ, ಮನೆ ಊಟದ ಥರ ಇರುತ್ತೆ.
ಹ್ಞೂ.
Okay sir. ಕೇಳಿದ್ರಲ್ಲ ಆತ್ಮೀಯರೇ, ಶ್ರೀ ಮಂಜುನಾಥ ಸ್ವಾಮಿ ಟಿಫನ್ಸಲ್ಲಿ ಊಟ ಹೇಗಿರುತ್ತೆ, ಟಿಫನ್ ಹೇಗಿರುತ್ತೆ ಅಂತ. ನಿಜವಾಗ್ಲೂ ಭಾಳ ವಿಶೇಷ ಮತ್ತು ಖುಷಿ ಅನಿಸುತ್ತೆ. ಯಾಕೆಂದರೆ ಮಧ್ಯಾಹ್ನ ಇವರು ಇಲ್ಲೇ ಊಟ ಮಾಡ್ತಾರೆ. ಅಷ್ಟೇ ಅಲ್ಲ, ಬೈ ಚಾನ್ಸ್ ಏನಾದರೂ ಉಳಿದ್ರೆ ಅದನ್ನ ರಾತ್ರಿ ತೊಗೊಂಡೋಗಿ ಅದನ್ನೇ ಅವರು ರಾತ್ರಿ ಊಟ ಮಾಡ್ತಾರೆ. ಸೊ ಇಷ್ಟರಲ್ಲೇ ಗೊತ್ತಾಗುತ್ತೆ ಇಲ್ಲಿ ಫುಡ್ಡು ಎಷ್ಟು ಹೈಜಿನಿಕ್ ಆಗಿರುತ್ತೆ ಅಂತ. ಇವರು ಬಳಸೋವಂಥ ಮಸಾಲೆ ಕೂಡ ಇವರೇ ಮಾಡೋದು, ಮನೆಯಲ್ಲಿ ಪ್ರಿಪೇರ್ ಮಾಡೋವಂಥದ್ದು. ಸೊ ಪ್ಯೂರ್ ಚನ್ನಪಟ್ಟಣ ಸ್ಟೈಲಲ್ಲಿರುತ್ತೆ ಊಟ. ಸೊ ಮಧ್ಯಾಹ್ನ ಮುದ್ದೆ ಊಟ, chapati ಊಟ ಇರುತ್ತೆ. ಬರೀ ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ. ಸೊ ಖಂಡಿತ ನೀವು ಕೂಡ ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ. ಈ ಹೋಟೆಲ್ಗೆ ಬರ್ಬೇಕಂದ್ರೆ ನೀವು ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ನಾಗದೇವನಹಳ್ಳಿ ಕಡೆಯಿಂದ ಅಂಬೇಡ್ಕರ್ ಕಾಲೇಜ್ ಸರ್ಕಲ್ಗೆ ಹೋಗ್ಬೇಕಾದ್ರೆ ಕೆಂಚನಪುರ ಕ್ರಾಸ್ ಅಂತ ಬರುತ್ತೆ. ಅಲ್ಲಿ ನೀವು ಲೆಫ್ಟ್ ತಗೋಬೇಕು ಟುವರ್ಡ್ಸ್ ದೊಡ್ಡ ಬಸ್ತಿ ರೋಡ್ಗೆ. ಅಲ್ಲಿ ನ್ಯೂ ಉಡುಪಿ ಕಿಚನ್ ಅಂತ ಇದೆ, ಎಕ್ಸಾಕ್ಟ್ಲಿ ಅದರ ಎದುರುಗಡೆನೆ, ಅಂದರೆ ಸೆಕೆಂಡ್ ಲೆಫ್ಟ್ ಕಾರ್ನರಲ್ಲೇ ಈ ಹೋಟೆಲ್ ಬರುತ್ತೆ. ಸೊ ನೀವು ಒಂದ್ಸಲ ಬನ್ನಿ, ಟೇಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.